ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಾನು ಪುಸ್ತಕ ಬರೆದಿರುವಂತಹ ವಿಚಾರ ಸಾಕಷ್ಟು ಜನರಿಗೆ ಗೊತ್ತಿದೆ, ಅಂದರೆ ರೆಗ್ಯುಲರ್ ಆಗಿ ಒಂದು ಚಾನಲನ್ನು ನೋಡುವಂತಹ ಜನರಿಗೆ ಗೊತ್ತಿರುತ್ತೆ. ಸೊ ಸಾಕಷ್ಟು ಜನ ಪುಸ್ತಕವನ್ನು ಕೂಡ ತಗೊಂಡು ಓದಿದ್ದೀರಾ, ಭಾಳಷ್ಟು ಜನರು ರಿವ್ಯೂಗಳನ್ನು ಕಳಿಸ್ತಾ ಇದ್ದೀರಾ. ನಾನು ಕೂಡ ಎಲ್ರಿಗೂ ಕೂಡ ರಿಪ್ಲೈಯನ್ನು ಕೂಡ ಮಾಡಿದ್ದೀನಿ, ಜೊತೆಗೆ ಒಂದಷ್ಟು ಕಾಲ್ಗಳನ್ನು ಕೂಡ ಮಾಡಿ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದೀರಾ. ಎಲ್ರಿಗೂ ಕೂಡ ಬಹಳ ಧನ್ಯವಾದಗಳು. ಎಲ್ಲರೂ ಕೂಡ ಖುಷಿಪಟ್ಟು ಹೇಳ್ತಾ ಇದ್ದೀರಾ ಪುಸ್ತಕ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನನಗೂ ಅದೊಂಥರ ಏನೋ ಆತ್ಮತೃಪ್ತಿ ಅಂತ ಅನಿಸುತ್ತೆ. ಏಕೆಂದರೆ ನಾಲ್ಕು ವರ್ಷದಿಂದ ಬರೀಬೇಕು ಅಂತ ಅಂದ್ಕೊಂಡು ಬರೀದೇನೆ, ಟೈಮ್ ಸಾಲ್ದೇನೆ ಇವಾಗ ಬರೆದಾಗ ಒಂದು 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 ಒಳ್ಳೆಯ ಯಶಸ್ಸು ಸಿಕ್ಕಿದಾಗ ಖುಷಿ ಆಗುತ್ತೆ. ಬಟ್ ನನಗೆ ಒಂಥರ ಆತ್ಮತೃಪ್ತಿ ಇದೆ. ಅದರಲ್ಲಿ ಸಾಕಷ್ಟು ಜನ ಅವ್ರಿಗೆ ಏನೇನು ಇಷ್ಟ ಆಯಿತು ಪುಸ್ತಕದಲ್ಲಿ ಅನ್ನೋದನ್ನು ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿ ತಿಳಿಸಿದ್ದೀರಾ. ಇನ್ನು ಪುಸ್ತಕದ ಎಂಡಿಂಗ್ ಬಗ್ಗೆ ತುಂಬ ಜನ ಓದಿದ ತಕ್ಷಣವೇ ಫೋನ್ ಮಾಡಿದ್ದೀರಾ, ಅತ್ತಿದ್ದೀರಾ. ನೀವು ಅಳುವಾಗ ನನಗೆ ಒಂದು ಸತಿ ಬೇಜಾರಾಗುತ್ತೆ, ನಾ ಪುಸ್ತಕ ಬರೆದಿದ್ದರಿಂದ ನೀವೇನು ಕಣ್ಣೀರಿಟ್ರೇನೋ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬೇಜಾರಾಯಿತು. ಇದು ಆ್ಯಕ್ಚುಲಿ ಪುಸ್ತಕ ಓದಿಲ್ಲದೆ ಇರೋರಿಗೆ ಅತಿಶಯೋಕ್ತಿ ಅಂತ ಅನ್ನಿಸ್ಬೋದು, ಅಂದರೆ ಸ್ವಲ್ಪ ಓವರ್ ಅಂತ ಅನ್ನಿಸ್ಬೋದು. ಬಟ್ ನೀವು ಪುಸ್ತಕನ ಓದಿದರೆ ಇದು ಅರ್ಥ ನಿಮಗೆ ಗೊತ್ತಾಗಿರುತ್ತೆ ಏನಕ್ಕೆ ಅವ್ರು ಕಣ್ಣೀರಿಟ್ರು ಅಂತ ಅಂದ್ಬಿಟ್ಟು. ಸೊ ಅದರಲ್ಲಿ ಕೆಲವರೆಲ್ಲ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿದ್ದೀರಾ, ಒಂದೊಂದು ಇದು ಇಂಥದ್ದೇ ಇಷ್ಟ ಆಯಿತು, ಇಂಥದ್ದೇ ಇಷ್ಟ ಆಯಿತು ಅಂತ. ಅದೇ ರೀತಿಯಾಗಿ ಯಶೋಧ ಅಂತ ಅಂದ್ಬಿಟ್ಟು ಚಿಕ್ಕಬಳ್ಳಾಪುರದಿಂದ ಅವರು ಕೂಡ ಒಂದು ಫೋಟೋವನ್ನು ಕಳಿಸಿದ್ದಾರೆ. ಕಳಿಸ್ಬಿಟ್ಟು ಮೇಡಮ್ ಪುಸ್ತಕದಲ್ಲಿ ನನಗೆ ಪರ್ಟಿಕ್ಯುಲರಾಗಿ ಈ ಒಂದು ಸಾಲುಗಳು ಬಹಳ ಇಷ್ಟ ಆಯಿತು ಅಂತ ಹೇಳಿದರು. ನೀವು ಬರೆದಿರೋ ಬುಕ್ನಲ್ಲಿ ನನಗೆ ಈ ಸಾಲುಗಳು ತುಂಬ ಇಷ್ಟ ಆಯಿತು ಮೇಡಮ್ ಅಂತ ಕಳಿಸಿದರು ಯಶೋಧ ಅಂತ ಅಂದ್ಬಿಟ್ಟು. Thank you madam, ಭಾಳ ಧನ್ಯವಾದಗಳು. ಆ್ಯಕ್ಚುಲಿ ಈ ಸಾಲುಗಳು ನನಗೂ ಕೂಡ ಬಹಳ ಇಷ್ಟ ಆಗಿತ್ತು. ಇದು ಬಂದು ರಾಮ ಜಾನಕಿಯನ್ನು ಮದುವೆ ಆಗ್ತಾನೆ. ಇದು ಬಂದು ರಾಮ್ ಜಾನಕಿಯ ಒಂದು ಪ್ರೀತಿಯ ಕಥೆ ಆಗಿರುತ್ತೆ, ಪ್ರೀತಿ ಹಾಗೂ ಮದುವೆ ಆದಂತಹ ಒಂದು ಸ್ಟೋರಿ ಆಗಿರುತ್ತೆ. ಸೊ ಅವನು ಮದುವೆಯನ್ನು ಆಗುವಂತಹ ಸಮಯದಲ್ಲಿ ಸಪ್ತಪದಿಯನ್ನು ತುಳಿಸಿರ್ತಾನಲ್ಲ, ಅದನ್ನು ಮದುವೆ ಆದ ನಂತರ ಬರೆದಿಟ್ಟಿರ್ತಾನೆ, ಒಂದು ಪೇಜ್ನಲ್ಲಿ, ಒಂದು ಡೈರಿಯಲ್ಲಿ ಬರೆದಿಟ್ಟಿರ್ತಾನೆ. ಬರೆದಿಡುವಾಗ ಸಪ್ತಪದಿ ತುಳಿಸುವಂಥ ಸಮಯದಲ್ಲಿ ಜಾನಕಿಗೆ ಏನೇನೆಲ್ಲ ಮಾತು ಕೊಡ್ತಾನೆ ಅನ್ನೋದನ್ನು ತುಂಬ ಚೆನ್ನಾಗಿ ವಿವರಣೆ ಮಾಡಿ ಬರೆದಿರ್ತಾನೆ. ಅದು ನನಗೂ ಕೂಡ ಬಹಳ ಇಷ್ಟ ಆಗಿತ್ತು. ಅದನ್ನು ಈಗ ನಿಮ್ಮ ಮುಂದೆ ಕೂಡ ಹೇಳ್ತೀನಿ. ಸಪ್ತಪದಿಯಲ್ಲಿ ನನ್ನ ಜಾನಕಿಯ ಜೊತೆ ಜೊತೆಯಾದೆ ಅಂತ ಅಂದ್ಬಿಟ್ಟು ಬರೆದು ಬರೆದಿರ್ತಾನೆ. ಜಾನಕಿಯ ಕಾಲಿನ ಹೆಬ್ಬೆರಳನ್ನು ಹಿಡಿದು ಒಂದೊಂದೇ ಹೆಜ್ಜೆಯನ್ನಿಟ್ಟು ಹೆಜ್ಜೆಗೊಂದು ಮಾತು ಕೊಟ್ಟು ಸಪ್ತಪದಿಯನ್ನು ತುಳಿಸಿದ್ದೆ. ನನ್ನವಳ ಕಾಲಿನ ಹೆಬ್ಬೆರಳ ಹಿಡಿದು ಮೊದಲ ಹೆಜ್ಜೆ ಇರಿಸಿ ನನ್ನ ಹಾಗೂ ಜಾನಕಿಯ ಕುಟುಂಬದಲ್ಲಿ ಅನ್ನವು ಸಮೃದ್ಧಿಯಾಗಿರಲಿ ಎಂದು ಬೇಡಿಕೊಂಡೆ. ಎರಡನೇ ಹೆಜ್ಜೆ ಇರಿಸಿ ಶಾರೀರಿಕ ಹಾಗೂ ಮಾನಸಿಕವಾಗಿ ನನ್ನವಳು ಸದಾ ಬಲವಾಗಿರಲಿ ಎಂದು ಕೇಳಿಕೊಂಡೆ. ಮೂರನೆಯ ಹೆಜ್ಜೆ ಇರಿಸಿ ಇಬ್ಬರ ಕುಟುಂಬದಲ್ಲಿಯೂ ಸಿರಿತನ ಸಮೃದ್ಧಿಯಾಗಿರಲಿ ಎಂದು ಬೇಡಿಕೊಂಡೆ. ನಾಲ್ಕನೆಯ ಹೆಜ್ಜೆ ಇರಿಸಿ ನನ್ನವಳ ಬದುಕಲಿ ಸದಾ ಸುಖ ಸಂತೋಷವೇ ತುಂಬಿರಲಿ, ಆ ಸಂತೋಷಕ್ಕೆ ಕಾರಣ ನಾನಾಗಿರಲಿ ಎಂದು ಕೇಳಿಕೊಂಡೆ.
ಐದನೆಯ ಹೆಜ್ಜೆ ಇರಿಸಿ, ಇನ್ನು ನೀನು ನನ್ನ ಪರಿವಾರ, ನಿನ್ನ ಹಾಗೂ ನಿನ್ನ ಕುಟುಂಬದ ಪಾಲನೆ ನನ್ನ ಜವಾಬ್ದಾರಿಯೂ ಹೌದು ಎಂದು ಮಾತು ಕೊಟ್ಟೆ. ಆರನೆಯ ಹೆಜ್ಜೆ ಇರಿಸಿ, ನನ್ನೆಲ್ಲ ಮಾನಸಿಕ ಶಾರೀರಿಕ ಬಯಕೆಗಳು ನಿನ್ನಿಂದ ಮಾತ್ರವೇ ತಣಿಯಲಿದೆ, ನಿನಗೆ ನನ್ನಿಂದ ಎಲ್ಲ ಸುಖವೂ ಸಿಗಲಿದೆ ಎಂದು ಮಾತು ಕೊಟ್ಟೆ. ಏಳನೆಯ ಹೆಜ್ಜೆ ಇರಿಸಿ, ನಮ್ಮಿಬ್ಬರ ನಡುವೆ ಈ ಸ್ನೇಹ ಸದಾ ಸ್ಥಿರವಾಗಿರಲಿದೆ ಎಂದು ಮಾತು ಕೊಟ್ಟೆ. ಇದಿಷ್ಟು, ಇನ್ನು ಮುಂದೆ ಓದೋದು ಬೇಡ, ಕ್ಯೂರಿಯಾಸಿಟಿ ಎಲ್ಲ ಹೊರಟೋಗುತ್ತೆ ಪುಸ್ತಕ ಓದೋವಂಥವರಿಗೆ. ಸೊ ಇದಿಷ್ಟು ರಾಮ್ ಸಪ್ತಪದಿಯನ್ನು ತುಳಿಸುವಂಥ ಸಮಯದಲ್ಲಿ ಜಾನಕಿಗೆ ಕೊಟ್ಟಂತಹ ಮಾತು. ಆ ಮಾತುಗಳನ್ನು ಅವನು ಡೈರಿಯಲ್ಲಿ ಕೂಡ ಬರೆದಿಟ್ಟಿರ್ತಾನೆ. ಆ ಒಂದು ಸಾಲುಗಳನ್ನು ಇಷ್ಟಪಟ್ಟು ಕೆಲವೊಂದಿಷ್ಟು ಜನ, ಎಲ್ಲರೂ ಅಂತ ಹೇಳಲ್ಲ, ಕೆಲವೊಂದಿಷ್ಟು ಜನ ಪರ್ಟಿಕ್ಯುಲರಾಗಿ ಇದು ಬಹಳ ಇಷ್ಟ ಆಯಿತು ಅಂದಿದ್ರು. ನನಗೂ ಕೂಡ ಪರ್ಸ್ನಲಾಗಿ ಅದೊಂದು ಸಾಲುಗಳು ಸಖತ್ ಇಷ್ಟ ಆಗಿತ್ತು. ಅದಕ್ಕೆ ನಿಮಗೆ ತಿಳಿಸಿದೆ. ನಿಮಗೂ ಕೂಡ ಓದುವಂತಹ ಆಸಕ್ತಿ ಇದ್ದರೆ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಯಾಕಂದರೆ ಇದೇನೋ ಇದರಿಂದ ಏನೋ ತುಂಬ ಲಾಭ ಬಂದ್ಬಿಡುತ್ತೆ, ಸತ್ಯವಾಗ್ಲೂ ಆ ಥರ ಇಲ್ಲ. ನನಗೆ ಆ್ಯಕ್ಚುಲಿ ಬೇರೆ ವೀಡಿಯೋಗಳು ಮಾಡಿಕೊಂಡ್ರೆ ಸಾಕು. ಬಟ್ ಪುಸ್ತಕ ಓದುವಂತಹ ಅಭ್ಯಾಸಕ್ಕೂ ಕೂಡ ಹೆಚ್ಚು ಬೇಕು. ನಂದೇ ಅಂತಲ್ಲ, ಯಾವುದೇ ಪುಸ್ತಕಗಳಾದ್ರೂ. ಬಟ್ ನನಗೇನಂತಂದರೆ ನಾನು ವ್ಯೂವರ್ಸ್ ಅಲ್ವಾ, ನಾನು ಬರ್ದಿದ್ದೀನಲ್ಲ, ನನಗೂ ಒಂಥರ ಖುಷಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಹಿಂಗೆ ಕೇಳ್ಕೊತಿದ್ದೀನಿ ಅಷ್ಟೇ. ಓದಿ ಪುಸ್ತಕವನ್ನು ಒಮ್ಮೆ ಓದಿ, ಇಷ್ಟ ಆಗಿಲ್ಲ ಅಂತಂದರೆ ತಿಳಿಸಿ, ನಿಮ್ಮ ಒಂದು ಹಣ ಸಂಪೂರ್ಣವಾಗಿ ರಿಟರ್ನ್ ಆಗುತ್ತೆ. ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇಲ್ಲ, ಇಷ್ಟ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಹಣ ಖಂಡಿತವಾಗ್ಲೂ ಸಂಪೂರ್ಣವಾಗಿ ರಿಟರ್ನ್ ಆಗುತ್ತೆ. ಒಮ್ಮೆ ಓದಿ ನೋಡಿ. ಡಿಸ್ಪ್ಲೇಲಿ ಬರ್ತಾ ಇದೆಯಲ್ಲ ಆ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಒಂದು ಫೋನನ್ನು ಮಾಡಿ. ವಾಟ್ಸಪ್ಪಲ್ಲಿ ಅವ್ರು ನಿಮಗೆ ಡೀಟೇಲ್ಸನ್ನು ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟ ನಂತರ ನೀವು ಅಡ್ರೆಸ್ಸನ್ನು ಕಳಿಸಿದರೆ ಸಾಕು, ನಿಮ್ಮೊಂದು ಮನೆ ಬಾಗಿಲಿಗೆ ಸ್ಪೀಡ್ ಪೋಸ್ಟ್ ಮಾಡ್ತಾರೆ. ಸ್ಪೀಡ್ ಪೋಸ್ಟ್ ಮೂಲಕ ಬೆಂಗಳೂರಾದರೆ ಒಂದೇ ದಿನದಲ್ಲಿ ತಲುಪುತ್ತೆ. ಒಂದು ಸ್ವಲ್ಪ ಉತ್ತರ ಕರ್ನಾಟಕ ಭಾಗ ಆದರೆ ಎರಡು ಮೂರು ದಿನ ತಲುಪ್ತಾ ಇದೆ, ಎರಡು ದಿನ ಮೂರು ದಿನ ತಗೋತಾ ಇದೆ. ಇನ್ನು ಔಟ್ ಆಫ್ ಸ್ಟೇಟ್ಗೆಲ್ಲ ನಾಲ್ಕರಿಂದ ಐದು ದಿನ ತಗೋತಾ ಇದೆ. ಆ್ಯಕ್ಚುಲಿ ಆರ್ಮಿಯಿಂದ ಎಲ್ಲ ಒಂದಷ್ಟು ಜನ ತರಿಸ್ಕೊಂಡಿದ್ರು, ಅದು ಭಾಳ ಖುಷಿ ಆಯಿತು. ಸೊ ನಮ್ಮ ರಾಜ್ಯ ಹೊರತುಪಡಿಸಿ ಬೇರೆ ಕಡೆ ಇರೋ ಕನ್ನಡಿಗರು ತುಂಬ ಜನ ಅಂತ ನಾನೇನು ಇದು ಬಿಲ್ಡಪ್ ಥರ ತಗೋತಾ ಇಲ್ಲ, ಒಂದು ಒಂದಿಷ್ಟು ಜನ ತಗೊಂಡ್ರಲ್ಲ, ಅದನ್ನು ಕೂಡ ನನಗೆ ಖುಷಿ ಆಯಿತು. ಅಂದರೆ ಬೇರೆ ಕಡೆ ಇದ್ರೂ ಕೂಡ ಕನ್ನಡ ಪುಸ್ತಕ ಓದುವಂತಹ ಅಭ್ಯಾಸ ಇದೆ ಅನ್ನುವಂತಹ ಒಂದು ಅದು ಆ ಒಂದು ವಿಚಾರನೇ ಬಹಳ ಖುಷಿ ಕೊಡ್ತು. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಓದಿಲ್ಲದೆ ಇರೋರು ಒಮ್ಮೆ ಓದಿ ನೋಡಿ, ಇಷ್ಟ ಆಗುತ್ತೆ ಅಂತ ಖಂಡಿತ ಅನ್ಕೋತೀನಿ. ಓದಿದ ನಂತರ ಏನು ಪ್ರಯೋಜನ ಅಂದರೆ ನಿಮ್ಮ ಒಂದು ಪರ್ಸ್ನಲ್ ಲೈಫಲ್ಲಿ ಒಂದಿಷ್ಟು ಬದಲಾವಣೆಗಳಂತೂ ಖಂಡಿತ ಆಗುತ್ತೆ. ಯಾಕಂದರೆ ಏನಾರು ಓದಿದ್ರೆ ಅದರಿಂದ ಏನಾರು ಒಂದು ನಮ್ಗೆ ಉಪಯೋಗ ಆಗಬೇಕು. ಸೊ ಓದಿದ್ರೆ ನಿಮ್ಮ ಒಂದು ಪರ್ಸ್ನಲ್ ಲೈಫಲ್ಲಿ ಒಂದಿಷ್ಟು ಬದಲಾವಣೆ ಅಂತೂ ಆಗುತ್ತೆ ಅನ್ನುವಂತಹ ಭರವಸೆ ಇದೆ. ಒಮ್ಮೆ ಓದಿ ನನಗೋಸ್ಕರ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮೊಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ದರೂ ಓಕೆ, ನೆಗೆಟಿವ್ ಆಗಿದ್ದರೂ ಓಕೆ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಒಂದು ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಒಮ್ಮೆ ನನಗೋಸ್ಕರ ಓದಿ ನೋಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.